ಇತ್ತೀಚಿನ ದಿನಗಳಲ್ಲಿ ಮಗನೇ ಎಲ್ಲಿದ್ದೀಯಪ್ಪ, ಅಪ್ಪ ಇಲ್ಲಿದ್ದೇನೆ ಎಂಬ ಟ್ರೋಲ್ ವಿಷಯವನ್ನ ಕರಾವಳಿಯ ಸಂಸ್ಕೃತಿ ಮತ್ತು ಆರಾಧನೆಯ ವಿಷಯವಾದ ಯಕ್ಷಗಾನದಲ್ಲಿ ಹಾಸ್ಯಕ್ಕೆ ಬಳಸಿ ಟ್ರೋಲ್ ಆದ ಹಾಸ್ಯ ಕಲಾವಿದನ ಮೇಲೆ ಉಡುಪಿಯ ಬೈಂದೂರು ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇನ್ನು ಕರ್ನಾಟಕ ಕಾರ್ಮಿಕರ ವೇದಿಕೆಯ ರಾಜ್ಯ ಕಾರ್ಯಾಧ್ಯಕ್ಷ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರು ಠಾಣೆಯಲ್ಲಿ ಕಲೆಗೆ ಮತ್ತು ಕಲಾವಿದರನ್ನ ಮತ್ತು ಯಕ್ಷಪ್ರಿಯರನ್ನ ಅವಮಾನಿಸಿ ಮತ್ತು ಅಸಂಬದ್ಧ ಮಾತನಾಡಿದ್ದಾರೆ ಎಂಬ ಆರೋಪದಡಿ ಒಬ್ಬರು ಹಾಸ್ಯ ಕಲಾವಿದನ ಮೇಲೆ ದೂರು ದಾಖಲಿಸಿದ್ದಾರೆ. ಕರಾವಳಿಗರು ಯಕ್ಷಗಾನವನ್ನ ಬೆಳಕಿನ ಸೇವೆ ಎಂಬ ಆಧಾರದಲ್ಲಿ ದೇವರ ಸನ್ನಿಧಾನಕ್ಕೆ ಹರಕೆಯಾಗಿ ಮತ್ತು ಕರಾವಳಿಯ ಸಂಸ್ಕೃತಿ ಕಲೆಯಾಗಿ ಆರಾಧಿಸುತ್ತಾ ಬಂದಿದ್ದು, ಇದರಲ್ಲಿ ಸಹಸ್ರಾರು ಕಲಾವಿದರ, ಯಕ್ಷ ಕಲಾಭಿಮಾನಿಗಳ, ಪ್ರೋತ್ಸಾಹಕರ, ಭಕ್ತಾಭಿಮಾನಿಗಳ ಶ್ರಮ ಅಡಗಿದೆ. ಇನ್ನು ರಾಜಕೀಯದಲ್ಲಿ ಬರುವ ಕೊಳಕು ವಿಷಯಗಳನ್ನ ದೇವರ ಸೇವೆಯ ಆಟದಲ್ಲಿ ಬಳಸುವುದು ಎಷ್ಟು ಸರಿ? ಆದ್ದರಿಂದ ಪಕ್ಷಾತೀತವಾಗಿ ಒಂದು ಸಂಘಟನೆಯ ಮುಖಂಡನಾಗಿ ಮತ್ತು ಯಕ್ಷ ಅಭಿಮಾನಿಯಾಗಿ ಈ ದೂರನ್ನ ನೀಡಿದ್ದೇನೆ ಎಂದು ಹೇಳಿದ್ದಾರೆ.
ಮಗ ವಾಮನ ಕಾಣಿಸ್ತಾ ಇಲ್ಲ. ವಾಮನ ಎಲ್ಲಿದ್ಯಾ?
ಅಪ್ಪ, ನಾನಿಲ್ಲಿದ್ದೇನಪ್ಪ.
ಹ? ಓ, ನಿಂಗೆ ಬಿರುದು ಕೊಟ್ಟ ತಕ್ಷಣ ಹೋಗಿ ನೀನು ಪಳ್ಳಿಯ ಜನರ ಮಧ್ಯೆ ಸೇರ್ಕೊಂಡು ಬಿತ್ತೀಯ ಮಗ.
ಜನರ ಮಧ್ಯದಲ್ಲಿ.
ಇನ್ನು ಏನು ಇತ್ತೀಚಿನ ದಿನಗಳಲ್ಲಿ ಮಗನೇ ಎಲ್ಲಿದ್ದೀಯಪ್ಪ, ಅಪ್ಪ ನಾನು ಇಲ್ಲೇ ಇದ್ದೇನೆ ಎಂಬ ಟ್ರೋಲ್ ವಿಷಯವನ್ನ ಕರಾವಳಿಯ ಸಂಸ್ಕೃತಿ ಹಾಗೆ ಏನು ಆರಾಧನೆ ವಿಷಯವಾದ ಯಕ್ಷಗಾನದಲ್ಲಿ ಏನು ಹಾಸ್ಯಕ್ಕೆ ಬಳಸಿ ಟ್ರೋಲ್ ಆದ ಹಾಸ್ಯ ಕಲಾವಿದನ ಮೇಲೆ ಉಡುಪಿಯ ಬೈಂದೂರು ಠಾಣೆಯಲ್ಲಿ ದೂರು ದಾಖಲಾಗಿದೆ ಎನ್ನುವಂಥದ್ದು. ಅದೇ ರೀತಿ ಕರ್ನಾಟಕ ಕಾರ್ಮಿಕರ ವೇದಿಕೆಯ ರಾಜ್ಯ ಕಾರ್ಯಾಧ್ಯಕ್ಷ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರು ಠಾಣೆಯಲ್ಲಿ ಕಲೆಗೆ ಮತ್ತು ಏನು ಕಲಾವಿದರನ್ನ ಮತ್ತು ಯಕ್ಷ ಪ್ರಿಯರನ್ನ ಅವಮಾನಿಸಿದ್ದಕ್ಕಾಗಿ ಹಾಗೆ ಅಸಂಬದ್ಧ ಮಾತನ್ನ ಆಡಿದ್ದಾರೆ ಎಂಬ ನಿಟ್ಟಿನಲ್ಲಿ ಆರೋಪವನ್ನ ಮಾಡಿದ್ದಾರೆ. ಅದೇ ರೀತಿ ಒಬ್ಬ ಹಾಸ್ಯ ಕಲಾವಿದನ ಮೇಲೆ ಸಹ ದೂರನ್ನ ದಾಖಲಿಸ ದಾಖಲಿಸಿದ್ದಾರೆ. ಹಾಗೆ ಕರಾವಳಿಗರು ಯಕ್ಷಗಾನವನ್ನ ಬೆಳಕಿನ ಸೇವೆ ಎಂಬ ಆಧಾರದಲ್ಲಿ ದೇವರ ಸನ್ನಿಧಾನಕ್ಕೆ ಹರಕೆಯಾಗಿ ಹಾಗೆ ಕರಾವಳಿಯ ಸಂಸ್ಕೃತಿಯ ಕಲೆಯಾಗಿ ಆರಾಧಿಸುತ್ತಾ ಬಂದಿದ್ದು, ಹಾಗೆ ಇದರಲ್ಲಿ ಸಹಸ್ರಾರು ಕಲಾವಿದರ, ಯಕ್ಷ ಕಲಾಭಿಮಾನಿಗಳ ಏನು ಪ್ರೋತ್ಸಾಹಕರ, ಏನು ಭಕ್ತಾಭಿಮಾನಿಗಳ ಶ್ರಮ ಕೂಡ ಅಡಗಿರುವಂತದ್ದು. ಹಾಗೆ ರಾಜಕೀಯದಲ್ಲಿ ಬರುವ ಕೊಳಕು ವಿಷಯಗಳನ್ನ ಏನು ದೇವರ ಸೇವೆಯ ಆಟದಲ್ಲಿ ಬಳಸುವುದು ಎಷ್ಟು ಸರಿ ಅಂತ ಅಭಿಪ್ರಾಯ ಏನು ಹೇಳಿದ್ದಾರೆ. ಅದರಿಂದ ಪಕ್ಷಾತೀತವಾಗಿ ಬಂದು ಸಂಘಟನೆಯ ಮುಖಂಡನಾಗಿ ಮತ್ತು ಯಕ್ಷ ಅಭಿಮಾನಿಯಾಗಿ ದೂರನ್ನ ನೀಡಿದ್ದೇನೆ ಎಂದು ಹೇಳಿದ್ದಾರೆ.
ಏನು ಇತ್ತೀಚೆಗೆ ರಾಜ್ಯಾದ್ಯಂತ ಎಲ್ಲ ಟ್ರೋಲಿಗರು ಏನು ಕುಮಾರಸ್ವಾಮಿ ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರ ಬಗ್ಗೆ ಟ್ರೋಲ್ ಮಾಡಿದ್ರು. ಮಗನೇ ಎಲ್ಲಿದ್ದೀಯಪ್ಪ, ಅಪ್ಪ ನಾನು ಇಲ್ಲೇ ಇದ್ದೇನೆ ಎನ್ನುವಂಥದ್ದು. ಅದು ಹಲವಾರು ಏನು ವಿಡಿಯೋಗಳಿಗೆ ಅದನ್ನು ಕಲ್ಪಿಸಿ ವಿಡಿಯೋ ಎಡಿಟಿಂಗ್ ಅನ್ನು ಮಾಡಿ ಟ್ರೋಲ್ ಅನ್ನು ಮಾಡಿರುವಂಥದ್ದು. ಅದೇ ರೀತಿ ಕರಾವಳಿಯ ಏನು ಯಕ್ಷಗಾನದಲ್ಲಿ ಸಹ ಇದನ್ನ ಬಳಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ ಅದರ ಬಗ್ಗೆ ಅದರ ಮೇಲೆ ಅವರು ಕಂಪ್ಲೇಂಟ್ ಅನ್ನ ಏನು ಕಂಪ್ಲೇಂಟ್ ಅನ್ನ ಕೊಡುವಂಥದ್ದು. ಇದು ಏನು ಹಾಸ್ಯಕ್ಕೆ ಬಳಸಿ ಟ್ರೋಲ್ ಆದ ಏನು ಹಾಸ್ಯ ಕಲಾವಿದನ ಮೇಲೆ ಸಹ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಉಡುಪಿಯ ಬೈಂದೂರು ಠಾಣೆಯಲ್ಲಿ ದೂರನ್ನ ದಾಖಲಿಸಲಾಗಿದೆ. ಈಗ ನಮ್ಮ ಜೊತೆ ಉಡುಪಿಯ ಪ್ರತಿನಿಧಿ ಪ್ರಮೋದ್ ಅವರು ನಮ್ಮ ಜೊತೆಗಿದ್ದಾರೆ. ಆ ನಮಸ್ತೆ ಪ್ರಮೋದ್ ಅವರೇ.
ಹಾ ಹೇಳಿ.
ಈಗ ಏನು ಟ್ರೋಲ್ ಅನ್ನ ಮಾಡ್ತಾ ಇದ್ದಾರೆ, ಹಾಗೆ ಏನು ಯಕ್ಷಗಾನದಲ್ಲಿ ಬಳಸಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಕೂಡ ಬರ್ತಾ ಇದೆ. ಇದಕ್ಕೆ ಏನ್ ಹೇಳ್ತೀರಾ? ಯಾಕಂದ್ರೆ ಕುಮಾರಸ್ವಾಮಿ ಅವರಾಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ಅವರ ಬಗ್ಗೆ ಯಾವುದೇ ರೀತಿಯ ಹಾಗೆ ಪಕ್ಷದ ಬಗ್ಗೆ ಯಾವುದೇ ರೀತಿಯಾದ ಟ್ರೋಲ್ ಅನ್ನ ಮಾಡ್ಲಿಲ್ಲ ಈ ಯಕ್ಷಗಾನದಲ್ಲಿ ನೋಡುವ ಹಾಗೆ. ಆ ಇದರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಖಂಡಿತ ಈ ಒಂದು ಕರಾವಳಿಯ ಗಂಡು ಕಳೆ ಅಂತ ಏನಿದೆ, ಆ ಒಂದು ಆ ಒಂದು ಯಕ್ಷಗಾನದಲ್ಲಿ ಒಂದು ಏನು ಆ ಕುಮಾರಸ್ವಾಮಿ ಮತ್ತು ನಿಖಿಲ್ ಅವರ ಒಂದು ಏನು ಸಂಭಾಷಣೆಯ ಬಗ್ಗೆ ಒಂದು ಟ್ರೋಲ್ ಆಗಿ ಎಲ್ಲ ಮೊಬೈಲ್ಗಳಲ್ಲಿ ವೈರಲ್ ಆಗಿತ್ತು. ಈ ಬಗ್ಗೆ ಸಾಕಷ್ಟು ಯಕ್ಷಗಾನ ಅಭಿಮಾನಿಗಳು ಆ ಸಂದರ್ಭದಲ್ಲಿಯೇ ಕೂಡ ಆ ಇಂತಹ ಘಟನೆಗಳು ಆಗ್ಬಾರ್ದು, ಇಂತಹ ಯಕ್ಷಗಾನದಲ್ಲಿ ಇಂತಹ ಘಟನೆಗಳನ್ನು ಮರುಕಳಿಸಬಾರದು ಎಂಬ ದೃಷ್ಟಿಯಲ್ಲಿ ಈಗ ಬೈಂದೂರಿನ ಒಬ್ರು ಯಕ್ಷಗಾನ ಪ್ರೇಮಿಯೊಬ್ರು ಈ ಒಂದು ಆ ಕೇಸು ಪೊಲೀಸ್ ಇಲಾಖೆಗೆ ಕೇಸನ್ನು ದಾಖಲಿಸಲಿಕ್ಕೆ ಆ ಏನು ಮನವಿಯನ್ನು ಸಲ್ಲಿಸಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕೂಡ ಇದನ್ನು ಆ ತೆಗೆದು ಗಂಭೀರವಾಗಿ ಪರಿಗಣಿಸುವಂತ ಮಾಡ್ತದೆ. ಕ್ರೈಮ್ ಆ ಏನು ಸೈಬರ್ ಕ್ರೈಮ್ ಇದೆ, ಈ ಮುಖಾಂತರ ಯಾರು ಈ ಒಂದು ಟ್ರೋಲ್ ಅನ್ನು ಹರಿದು ಬಿಟ್ಟಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ಈಗಾಗಲೇ ಹೇಳಿದ್ದಾರೆ. ಆದ್ರೆ ಇಂತಹ ಘಟನೆಗಳು ಪದೇ ಪದೇ ಆಗುವುದರಿಂದ ನಮ್ಮ ಏನು ಈ ಒಂದು ಯಕ್ಷಗಾನ ಕಲೆ ಇದೆ ಇದರ ಮೇಲೆ ಪರಿಣಾಮ ಬೀರ್ತದೆ, ಜನಗಳಿಗೆ ತಪ್ಪು ಸಂದೇಶವನ್ನು ರವಾನೆ ಮಾಡಿದಾಗೆ ಆಗುತ್ತೆ ಎಂಬ ಒಂದು ಕೂಗು ಕೇಳಿ ಬರ್ತಾ ಇದೆ. ಅಂದ್ರೆ ಯಾವುದೇ ಒಂದು ಆ ವ್ಯಕ್ತಿಗತವಾಗಿ ಅವರನ್ನು ಆ ಅವರ ಬಗ್ಗೆ ಮಾತನಾಡುವಂತಹ ವಿಷಯಗಳು ಈ ಒಂದು ಯಕ್ಷಗಾನದಲ್ಲಿ ಇರೋದಿಲ್ಲ. ಆದ್ರೆ ಇಂತಹ ಘಟನೆಗಳು ಮರುಕಳಿಸಬಾರದೆಂಬ ದೃಷ್ಟಿಯಲ್ಲಿ ಇಂತಹ ಪೊಲೀಸ್ ಇಲಾಖೆಗೆ ದೂರು ನೀಡಿದೆ ಎಂಬ ಮಾಹಿತಿಯನ್ನು ಕೂಡ ಕೊಡಲಾಗಿದೆ. ಆದ್ರೆ ಇಲ್ಲಿ ನಾವು ಏನ್ ಗಮನಿಸಬೇಕಂದ್ರೆ ಪ್ರತಿ ಬಾರಿ ಇಂತಹ ಘಟನೆಗಳು ಆದಾಗ ಆ ಪೊಲೀಸ್ ಇಲಾಖೆಗಳಿಗೆ ಒಂದು ಆ ಅಭಿಮಾನಿಗಳು ಒಂದು ದೂರು ನೀಡುವ ಸಲ್ಲಿಸುವಂತಹ ಒಂದು ಕೆಲಸ ಆಗ್ತಾ ಇರ್ತದೆ. ಅದು ಆ ಇಂತಹ ಘಟನೆಗಳು ಮರುಕಳಿಸಬಾರದೆಂಬ ದೃಷ್ಟಿಯಲ್ಲಿ ಇಂತಹ ಏನು ದೂರುಗಳನ್ನು ದಾಖಲಿಸ್ತಾರೆ.
ಆದ್ರೆ ಯಕ್ಷಗಾನದಲ್ಲಿ ಹಾಸ್ಯ ಇರುವ ಇರುವಂತ ಒಂದು ಸಹಜ.
ಆದ್ರೆ ಇಲ್ಲಿ ಏನು
ಆದ್ರೆ ಕುಮಾರಸ್ವಾಮಿ ಅವರ ಹೆಸರು ಕೇಳಿ ಬರ್ತಾ ಇಲ್ಲ, ಆದ್ರೆ ಯಾವುದೇ ಪಕ್ಷದ ಹೆಸರು ಕೂಡ ಕೇಳಿ ಬರ್ತಾ ಇಲ್ಲ. ಅದು ಯಾವ ನಿಟ್ಟಿನಲ್ಲಿ ಇವರು ದೂರನ್ನ ದಾಖಲಿಸ ದಾಖಲಿಸಿದ್ದಾರೆ?
ಖಂಡಿತ ಇಲ್ಲಿ ಯಾವುದೇ ಒಂದು ವ್ಯಕ್ತಿಗತವಾಗಿ ಈ ಒಂದು ಯಕ್ಷಗಾನದಲ್ಲಿ ಹೆಸರನ್ನು ಹೆಸರನ್ನು ವಿಶ್ಲೇಷಣೆ ಮಾಡ್ಲಿಲ್ಲ. ಆದ್ರೆ ಇಲ್ಲಿ ಏನ್ ಘಟನೆ ಅಂತ ಹೇಳಿದ್ರೆ, ಈಗ ಪ್ರಸ್ತುತ ಈ ಒಂದು ಚುನಾವಣಾ ಸಂದರ್ಭದಲ್ಲಿ ನೀತಿ ಸಂಹಿತೆ ಜಾರಿ ಇರುವುದರಿಂದ ಆ ಒಂದು ಏನು ಇತ್ತೀಚೆಗೆ ತುಂಬಾ ಆ ಮಂಡ್ಯ ಪರಿಸ್ಥಿತಿ, ಮಂಡ್ಯದಲ್ಲಿ ಏನು ಘಟನೆಗಳು ಆಗ್ತಾ ಇದೆ, ಅಲ್ಲಿಯ ಒಂದು ಟ್ರೋಲ್ಗಳು ಈಗಾಗಲೇ ಹಲವಾರು ವೈರಲ್ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೂಡ ಆ ಏನು ನಮ್ಮ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಘಟನೆ ಕೂಡ ಟ್ಯಾಲಿ ಆಗಿರೋದ್ರಿಂದ ಆ ಇಂತಹ ಘಟನೆಗಳು ಈಗ ನೀತಿ ಸಂಹಿತೆ ಜಾರಿ ಇರುವಾಗ ಆ ಪೊಲೀಸರು ಇದರ ಮೇಲೆ ನಿಗಾ ವಹಿಸಿರೋದು. ಅಂದ್ರೆ ಕ್ರೈಮ್, ಸೈಬರ್ ಕ್ರೈಮ್ಗಳು ಇಂತಹ ಘಟನೆ ಏನು ಮೊಬೈಲ್ಗಳಲ್ಲಿ ಹರಿದಾಡುವಂತಹ ವೈರಲ್ ವಿಡಿಯೋಗಳ ಬಗ್ಗೆ ಗಮ ಏನು ಆ ಕ್ರಮ ಕೈಗೊಳ್ತಾ ಇದ್ದಾರೆ.
ಹ್ಮ್
ಅದೇ ರೀತಿಯಲ್ಲಿ ಈ ಒಂದು ಆ ಏನು ಆ ಯಕ್ಷಗಾನ ಅಭಿಮಾನಿಯೊಬ್ರು ಏನೊಂದು ದೂರನ್ನು ನೀಡಿದ್ದಾರೆ, ಅದರ ಮೇಲೆ ಇದನ್ನು ತನಿಖೆ ನಡೆಸಿ ಈ ಒಂದು ಆ ಏನು ಯಕ್ಷಗಾನದಲ್ಲಿ ಇಂತಹ ಘಟನೆಗಳು ಆಗಬಾರದು ಎಂಬ ರೀತಿಯಲ್ಲಿ ಇಂತಹ ಆ ದೂರನ್ನು ಸಲ್ಲಿಸಿದೆ ಅಂತ ಅವರು ಹೇಳ್ತಿದ್ರು ಕೂಡ, ಇದು ಯಾವ ವ್ಯಕ್ತಿ ವ್ಯಕ್ತಿಯ ಪರವಾಗಿ ಇವರು ಆ ಯಕ್ಷಗಾನದಲ್ಲಿ ಹೆಸರನ್ನು ಪ್ರಸ್ತಾಪಿಸದ ಇದ್ದ ಕಾರಣ ಇಂತಹ ಘಟನೆಗಳು ಆ ಯಾವುದೇ ಒಂದು ವ್ಯಕ್ತಿಯ ವಿಷಯ ಇಲ್ಲಿ ಇಲ್ಲದ ಕಾರಣ ಯಾವುದೇ ಇದಕ್ಕೊಂದು ಹುರುಳಿಲ್ಲ ಎಂಬ ಮಾಹಿತಿ ಕೂಡ ಈ ಒಂದು ಯಕ್ಷಗಾನ ಪ್ರೇಮಿಗಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಆದ್ರೆ ಇದು ಖಾತ್ರಿ ಆಗಿದ್ಯಾ ಪ್ರಮೋದ್ ಅವರೇ, ಇವರು ಅದಕ್ಕೋಸ್ಕರನೇ ಮಾಡಿರುವಂತದ್ದು ಅಂತ?
ಖಂಡಿತ ಇದು ಏನು ಯಕ್ಷಗಾನದಲ್ಲಿ ಆದಂತಹ ಒಂದು ಘಟನೆ, ಅಲ್ಲಿ ಅವರ ಒಂದು ಆ ಏನು ಆ ಈಗಾಗಲೇ ನಮ್ಗೆ ಮಾಹಿತಿ ಕೇಳಿ ಬಂದಂತ ಆ ಒಂದು ಏನು ಕುಮಾರಸ್ವಾಮಿ ಮತ್ತು ನಿಖಿಲ್ ಅವರ ಪರವಾಗಿ ಅವರ ಒಂದು ಸಂಭಾಷಣೆಯಲ್ಲಿ ನಾವು ವ್ಯಕ್ತಪಡಿಸಲಿಲ್ಲ.
ಹ್ಮ್
ಆದ್ರೆ ಆ ಒಂದು ಯಕ್ಷಗಾನದಲ್ಲಿ ಸಂದರ್ಭದಲ್ಲಿ ನಮ್ಗೆ ಇಂತಹ ಇಂತಹ ಏನು ಸಂಭಾಷಣೆಗಳು ಹಲವಾರು ಹಲವಾರು ಸಲ ಆಗಿದೆ. ಬೇರೆ ಬೇರೆ ರೀತಿಯಲ್ಲಿ ಕೂಡ ಯಕ್ಷಗಾನದಲ್ಲಿ ಇಂತಹ ಆ ಏನು ಸಂಭಾಷಣೆಗಳು ಕೇಳಿ ಬರ್ತದೆ.
ಹ್ಮ್
ಆದ್ರೆ ಅಂತಹ ಆ ಇದು ಕೂಡ ಅದಕ್ಕೆ ಒಂದು ಹೊಂದಾಣಿಕೆ ಆಗಿರೋದ್ರಿಂದ ಕುಮಾರಸ್ವಾಮಿ ಮತ್ತು ನಿಖಿಲ್ ಅವರು ಏನು ಈ ಒಂದು ಸಂಭಾಷಣೆ ಮಾಡಿದ್ದಾರೆ, ಅದಕ್ಕೆ ಈ ಒಂದು ಯಕ್ಷಗಾನದಲ್ಲಿ ನಡೆದಂತಹ ಸಂಭಾಷಣೆಗೆ ಹೊಂದಾಣಿಕೆ ಆಗಿರೋದ್ರಿಂದ ಅಲ್ಲಿ ಅಭಿಮಾನಿಗಳ ಒಂದು ಏನು ಆ ಯಕ್ಷಗಾನ ಅಭಿಮಾನಿಗಳು ಇಂತಹ ಏನು ಆ ಹೆಸರುಗಳನ್ನು ಪ್ರಸ್ತಾಪಿಸಿದ್ರು ಕೂಡ ಅಂತಹ ಘಟನೆಗಳಿಗೆ ಒಂದು ಸಂಬಂಧಪಟ್ಟಂತಹ ಆ ಅಲ್ಲಿ ಮಾತುಕತೆ ಆಗೋದು ನಿಲ್ಲಿಸಬೇಕು, ಮುಂದೆ ಇಂತಹ ಘಟನೆಗಳು ಆಗ್ಬಾರ್ದು ಎಂಬ ಒಂದು ಮಾಹಿತಿಯನ್ನು ಕೂಡ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಓಕೆ, ಧನ್ಯವಾದ ಪ್ರಮೋದ್ ಅವರು.